ಹಿತುಕಿದ ಅವರೆಕಾಳು ಸಾಂಬಾರು ಯಾರಿಗಿಷ್ಟ ಇಲ್ಲ ಹೇಳಿ? ದೋಸೆಗೆ, ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಸಹ ಮ್ಯಾಚ್ ಆಗೋ ಒಂದು ಕಾಂಬಿನೇಷನ್ ಆಗಿರುವಂತಹ ಈ ಹಿತ್ಕಿನ ಬೇಳೆ ಸಾರು ಅಂದರೆ ಯಾರಿಗಂದರೆ ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಚೆನ್ನಾಗಿರುತ್ತೆ ಮತ್ತು ತುಂಬ ರುಚಿಯಾಗೂ ಇರುತ್ತೆ. ಹಾಗಾದರೆ ಬನ್ನಿ, ಇದು ಮಾಡೋದು ಹೇಗೆ, ಬೇಕಾಗಿರೋ ಪದಾರ್ಥಗಳು ಏನು ಅಂತ ನೋಡ್ಕೊಳ್ಳೋಣ. ಸಾಮಾನ್ಯವಾಗಿ ತುಂಬ ಜನ ಮಾಡೇ ಇರ್ತೀರ. ಹಾಗೆ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿ ಮಾಡಿದ್ರೆ ನೀವು ಇನ್ನೂ ಬೇಗ ಮಾಡ್ಬೋದು, ಇನ್ನೂ ರುಚಿಯಾಗೂ ಸಹ ಮಾಡ್ಕೋಬೋದು. ಈ ವಿಧಾನದಲ್ಲಿ ನೀವೇನಾದರೂ ಮಾಡಿದ್ರೆ ನಿಜ ರುಚಿ ಅನ್ನೋದು ಎರಡರಷ್ಟು ಹೆಚ್ಚಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ, ಬೇಕಾಗಿರೋ ಪದಾರ್ಥಗಳನ್ನ ನೋಡ್ಕೊಂಬಿಡೋಣ. ಮೊದಲಿಗೆ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಒಂದು ಅರ್ಧ ಚಿಪ್ಪಷ್ಟು ತೊಗೊಂಡಿದ್ದೀನಿ. ಈರುಳ್ಳಿ ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ ಒಂದು 2 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಬೇಕಾಗುತ್ತೆ, ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಬೇಕಾಗುತ್ತೆ, ಹಾಗೂ ಹಿತುಕಿದ ಅವರೆಕಾಳು ಇರಲೇಬೇಕು ಮುಖ್ಯವಾಗಿ. ಈಗ ಸ್ಟವ್ ಅಂಟಿಸ್ಕೊಂಡು ಒಂದು ಬಾಣಲಿನ ಇಟ್ಕೋಬೇಕಾಗುತ್ತೆ. ಬಾಣಲಿ ಬಿಸಿ ಆದಮೇಲೆ ಅದಕ್ಕೆ ಒಂದು 2 ಸ್ಪೂನು ಅಥವಾ 3 ಸ್ಪೂನ್ ಎಣ್ಣೆನ ಸೇರಿಸಿ ಕಟ್ ಮಾಡಿರುವಂತಹ ಈರುಳ್ಳಿ ಹಾಗೂ ಹಸಿಮೆಣ್ಸಿನ್ಕಾಯಿನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಸೀದೋಗಬಾರ್ದು, ಹಾಗೆ ತುಂಬ ಹಸಿನೂ ಇರಬಾರ್ದು. ಇದರಲ್ಲಿ ಹಸಿ ಅಂಶ ಎಲ್ಲ ಹೋಗಿ ಸ್ವಲ್ಪ ಸುವಾಸನೆ ಅನ್ನೋದು ಬರಬೇಕು. ಅಲ್ಲಿವರೆಗೂ ಸಹ ನಾವು ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡಿಕೊಂಡು ಇದನ್ನೆಲ್ಲ ಸಹ ಒಂದು ಮಿಕ್ಸಿ ಜಾರ್ಗೆ ತೆಗೆದಿಕ್ಕೋಬೇಕಾಗುತ್ತೆ. ತಳ ಅಂಟದಾಗೆ ಇದನ್ನು ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು. ಇದಕ್ಕೆ 2 ತುಂಡು ಚಕ್ಕೆ, ಒಂದು 4ರಿಂದ 5 ಲವಂಗ ಹಾಗೂ ಶುಂಠಿ, ಬೆಳ್ಳುಳ್ಳಿ ಎಲ್ಲವನ್ನು ಸಹ ಸೇರಿಸ್ತಾ ಇದ್ದೀನಿ ನಾನು. ಕೊನೆಯಲ್ಲಿ ಇನ್ನೇನು ಆಫ್ ಮಾಡ್ತೀವಿ, ಇನ್ನೊಂದು ಅರ್ಧ ನಿಮಿಷ ಮುಂಚೆ ಇದೆಲ್ಲನೂ ಸಹ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಎಣ್ಣೆಯಲ್ಲಿ ಹಂಗೆ ಒಂದು ಅರ್ಧ ನಿಮಿಷ ಇದನ್ನು ಹಾಕಿ ತೆಗೆದು ಬಿಡಬೇಕು. ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗ್ಬೇಡ್ರಿ, ಬೇರೆದೇ ರುಚಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಕೊನೆಯಲ್ಲಿ ಇನ್ನೇನು ಆಫ್ ಮಾಡ್ತಾಯಿದ್ದೀವಿ ಅನ್ನೋವಾಗ ಹಾಕಿ ಆಫ್ ಮಾಡಬೇಕು. ಈಗ ಈ ಪದಾರ್ಥನೆಲ್ಲನೂ ಸಹ ಒಂದು ಮಿಕ್ಸಿ ಜಾರ್ಗೆ ತಗೊತಾ ಇದ್ದೀನಿ. ಒಂದು 2-3 ನಿಮಿಷ ಆರಲಿಕ್ಕೆ ಬಿಟ್ಟರೆ ತುಂಬ ಒಳ್ಳೆಯದು. ನಾನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಸೈಡ್ಗೆ ಇಡ್ತೀನಿ. ಒಂದು 5 ನಿಮಿಷ ಆರಲಿ ಅಂತ ಬಿಡ್ತೀನಿ ಸೈಡ್ಗೆ. ನೋಡಿದ್ರಲ್ಲ, ಎಲ್ಲ ಇಷ್ಟು ಮಾತ್ರ ನಮಗೆ ಫ್ರೈ ಆದರೆ ಸಾಕು. ಜಾಸ್ತಿ ಡೀಪಾಗಿ ಫ್ರೈ ಮಾಡೋಕ್ಕೆ ಹೋಗ್ಬೇಡ್ರಿ. ಈ ಎಲ್ಲ ಸಾಮಗ್ರಿಗಳನ್ನು ಸಹ ಮಿಕ್ಸಿ ಗ್ರೈಂಡರಲ್ಲಿ ನಾವು ಗ್ರೈಂಡ್ ಮಾಡಿಕೊಂಡ್ರೆ ಆಗುತ್ತೆ. ಇದಕ್ಕೆ ಧನಿಯಾ ಪುಡಿ 2 ಟೇಬಲ್ ಸ್ಪೂನು, ಅರಿಶಿನ ಒಂದು 1/4 ಟೇಬಲ್ ಸ್ಪೂನು, ಹಸಿ ಕೊಬ್ಬರಿ, ಆದಷ್ಟು ಕೊಬ್ಬರಿನ ಹಸಿಯಾಗಿ ಫ್ರೆಶ್ ಆಗಿರೋದನ್ನೇ ಸೇರಿಸ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ನಾವು ರುಬ್ಕೊಂಡ್ರೆ ರುಚಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಪದಾರ್ಥಗಳು ಬೇಕಾಗಿರೋದು ನಾವು ರುಬ್ಕೊಳ್ಳೋದು, ಇನ್ನೇನು ಹೆಚ್ಚಿಗೆ ಬೇರೆ ಏನು ತಗೊಳ್ಳೋ ಅಂಥದ್ದು ಇನ್ನು ಇರೋದಿಲ್ಲ. ಈಗ ಹಿತ್ಕಿದ ಅವರೆಕಾಳು ನೋಡಿ ಈ ರೀತಿ ನಾನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮತ್ತೆ ಸ್ಟವ್ ಅಂಟಿಸ್ಕೊಂಡು ಒಂದು ಚಿಕ್ಕ ಕುಕ್ಕರ್ ಅಥವಾ ನೀವು ಯಾವ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀರಾ ಅದರ ಪ್ರಕಾರ ಪಾತ್ರೆನ ತಗೋಬೇಕಾಗುತ್ತೆ. ನಾನು ಇಲ್ಲೊಂದು ಚಿಕ್ಕದು ಕುಕ್ಕರ್ ತಗೊಂಡು ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಯಿಲ್ನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಜೀರಿಗೆ ಸಾಸಿವೆ ಎರಡು ಚಿಟಪಟ ಅನ್ನಬೇಕು. ಆವಾಗ ಇದಕ್ಕೆ ಕರಿಬೇವು ಹಾಗೂ ಈರುಳ್ಳಿನ ಸೇರಿಸ್ಬೇಕಾಗುತ್ತೆ. ಒಂದು ಹಸಿ ಕರಿಬೇವು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಒಂದು 2 ಕಡ್ಡಿ ಹಸಿ ಕರಿಬೇವು ಆದರೆ ಸಾಕು. ಒಂದು ಅರ್ಧ ಈರುಳ್ಳಿ, ಸಣ್ಣದಾದರೆ ಒಂದು ನಿಂಬೆಹಣ್ಣು ಗಾತ್ರದ್ದು ಒಂದು ಈರುಳ್ಳಿ ಆದರೆ ಸಾಕು ನಮಗೆ, ಜಾಸ್ತಿ ದೊಡ್ಡದೇನು ಬೇಕಾಗಿಲ್ಲ. ಇದೆಲ್ಲ ಹಸಿ ವಾಸನೆ ಹೋಗಬೇಕು, ಚೆನ್ನಾಗಿ ಘಮ ಘಮ ಅಂತ ಒಗ್ಗರಣೆ ವಾಸನೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಆದರೆ ಈರುಳ್ಳಿ ಒಂದು ರೀತಿ ಘಮ ಬರುತ್ತೆ, ಆವಾಗ ತುಂಬ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಈಗ ಅವರೆಕಾಳನ್ನ ಸೇರಿಸಿ, ಹಿತ್ಕಿರೋ ಅವರೆಕಾಳನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ನಿಮಿಷ ನಾವು ಈ ರೀತಿ ಮಾಡಿಕೊಂಡ್ರೆ ಸಾಕು. ಎಣ್ಣೆಯಲ್ಲೆಲ್ಲ ಈ ರೀತಿ ಸುವಾಸನೆ ಬರುತ್ತೆ ಅವರೆಕಾಳ್ದು ಸ್ವಲ್ಪ ಹಂಗೆ ಫ್ರೈ ಮಾಡಿದ್ರೆ ಒಗ್ಗರಣೆಯಲ್ಲಿ. ಈಗ ಇದಕ್ಕೆ ಮೊದಲೇ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದೆಲ್ಲ ಸಹ ಸೇರಿಸ್ಕೋಬೇಕಾಗುತ್ತೆ. ಸೇರಿಸಿ ನಮಗೆ ಎಷ್ಟು ಬೇಕೋ ನೀರು ಅಷ್ಟು ನೀರನ್ನ ಸೇರಿಸ್ಕೊಂಡ್ರೆ ಸಾಕು. ಮಿಕ್ಸಿ ಜಾರಲ್ಲಿ ಇರೋಂತಹ ಮಸಾಲೆಗೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಸಹ ಕಲಸಿ ಇದಕ್ಕೆ ಸೇರಿಸ್ಕೊಂಬಿಟ್ರೆ ತುಂಬ ಒಳ್ಳೆಯದು. ಮಸಾಲೆ ಅನ್ನೋದು ಎಷ್ಟೊಂದಿರುತ್ತೆ ಮಿಕ್ಸಿ ಜಾರಲ್ಲಿ, ಅದನ್ನೆಲ್ಲ ವೇಸ್ಟ್ ಮಾಡೋಕ್ಕೆ ಹೋಗಬೇಡ್ರಿ. ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ಮಾಮೂಲಿ ಇದಕ್ಕೆ ಉಯ್ಕೊಬಿಡಿ. ಇಷ್ಟು ನಾನು ಒಂದು ಸ್ವಲ್ಪ ಈ ಹದದಲ್ಲಿ ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಗಟ್ಟಿನೂ ಮಾಡ್ಕೋಬೋದು ಅಥವಾ ಇನ್ನೂ ಸ್ವಲ್ಪ ತೆಳುವಾಗೂ ಮಾಡ್ಕೋಬೋದು, ನಿಮ್ಮ ಚಾಯ್ಸ್ ಆಗಿರುತ್ತೆ ಅದು. ನೀರು ಕಮ್ಮಿ ಹಾಕಬೇಕಾ ಜಾಸ್ತಿ ಹಾಕಬೇಕಾ ಅನ್ನೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳನ ಮುಚ್ಚಿ ವಿಸಿಲ್ ಹಾಕಿ ಒಂದು ವಿಸಿಲ್ ಕೂಗಿಸ್ಕೊತೀನಿ. ಜಾಸ್ತಿ ಕೂಗಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಅಥವಾ ನೀವು ವಿಸಿಲ್ ಕೂಗೋಕೆ ಮುಂಚೆನೇ ಆಫ್ ಮಾಡಿದ್ರೆ ಒಳ್ಳೆಯದು. ಇಲ್ಲ ಅಂದರೆ ಬೇಳೆ ಎಲ್ಲ ಪೇಸ್ಟ್ ಥರ ಆಗೋಗ್ಬಿಡುತ್ತೆ, ನಿಮಗೆ ಅದು ಬಾಯಿಗೆ ಸಿಗಲ್ಲ ತಿನ್ನೋಕ್ಕೆ, ತುಂಬ ಎಲ್ಲ ಕರ್ಗೋಗ್ಬಿಡುತ್ತೆ ಕಾಳನ್ನೋದು. ನಾನು ವಿಸಿಲ್ ಕೂಗಿದೆ, ಅರ್ಧ ಅಷ್ಟು ಏರ್ನೆಲ್ಲ ತೆಗ್ದಾಕ್ಬಿಡ್ತಾಯಿದ್ದೀನಿ. ಯಾಕೆ ಅಂದರೆ ಬೇಳೆ ಅನ್ನೋದು ನಾವು ಹಂಗೆ ಫುಲ್ಲು ಆರೋವರೆಗೂ ಬಿಟ್ಬಿಟ್ರೆ ಬೇಳೆ ಅನ್ನೋದು ಕರ್ಗೋಗ್ಬಿಡುತ್ತೆ. ಅದಕ್ಕೆ ನೋಡಿದ್ರಲ್ಲ, ಇನ್ನು ಕುದೀತಾನೇ ಇದೆ. ಮಿಕ್ಸಿ ಕುಕ್ಕರ್ ಮುಚ್ಚಳ ತೆಗೆದ್ರೂ ಈಗ ಸಾಂಬಾರು ಅನ್ನೋದು ಕರೆಕ್ಟಾಗಿ ಆಗಿದೆ ನಮಗೆ. ಇನ್ನೇನಿದ್ರೂ ಸರ್ವ್ ಮಾಡಿಕೊಂಡು ತಿನ್ನೋದೊಂದೇ ಬಾಕಿ. ಮುದ್ದೆ ಜೊತೆಗೆ ಅನ್ನ, ಚಪಾತಿ, ದೋಸೆ ಎಲ್ಲದಕ್ಕೂ ಸಹ ಸೂಪರಾಗಿರುತ್ತೆ. ದೋಸೆ ಬೆಳಗ್ಗೆ ಟಿಫನ್ಗಂತೂ ದೋಸೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಊಟಕ್ಕೆ ಮುದ್ದೆ ಹಾಗೂ ನೀವು ಚಪಾತಿ ಏನು ಮಾಡಿಕೊಂಡ್ರು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಹಿತುಕಿದ ಅವರೆಕಾಳು ಸಾಂಬಾರು. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ಮತ್ತೊಮ್ಮೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.